ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ನಮ್ಮ ಭೂಮಿ ನಮ್ಮ ಹಕ್ಕು.
ಕೊಡ್ತಕ್ಕಂಥ ನೀವು, ನಿಮಗೆ ಅನ್ನ ಕೊಡ್ತಕ್ಕಂಥ ನಾವು. ನೀವೇ ಸುಮ್ಮನೆ ಕುಂದ್ರಬೇಕಂದ್ರೆ ನಾವು ಬೆಳೆದಂತ ಶ್ರಮದಿಂದ ನೀವು ಸಂಬಳ ಕೊಡ್ತಾ ಇದೀವಿ. ನಮ್ಮ
ಈಗ ಕಾನೂನಾತ್ಮಕ ಕ್ರಮ ಏನ್ ಕೈಗೊಂಡಿದ್ರಿ ಮೇಡಮ್ ಗಿರೀಶ್ ಅವರು?
ದಯವಿಟ್ಟು ಗೊಂದಲ ಬೇಡ, ಹಿಂದಕ್ಕೆ ಬರ್ರಿ ಎಲ್ಲರಿಗೂ.
ನಿಮ್ಮನ್ನ ಯಾಕೆ ತೆರವುಗೊಳಿಸಬಾರ್ದು ಅಂತೇಳಿ ದಾಖಲೆ ಸಮೇತ ಉತ್ತರಿಸಬೇಕು. ಇವತ್ತು ಬೆಳಗ್ಗೆ 11 ಗಂಟೆಗೆ ನೀವು ಬನ್ನಿ ಅಂತೇಳಿ ಹೇಳಿದ್ರು. ಆದ್ರೂ ನಾವು ಬಂದಿದ್ದೀವಿ. ನಮ್ಮನ್ನು ಬರಕ್ಕೆ ಹೇಳಿ ಮಾನ್ಯ ACF ರವರು ಇಲ್ಲಿಂದ ಕಾಣೆ ಆಗಿದ್ದಾರೆ. ನಾವು ಈಗ ಅವ್ರು ಬರೋವರೆಗೂ ಕೂಡ ನಾವಿಲ್ಲಿ ಪ್ರತಿಭಟನೆ ಮೂಲಕ ಕೂತಿದ್ದು, ಅವ್ರು ಬಂದ ನಂತರದಲ್ಲೇ ನಾವು ಅವರಿಗೆ ಉತ್ತರ ಕೊಟ್ಟು ಹೋಗ್ಬೇಕು ಅನ್ಕೊಂಡಿದ್ವಿ. ಬಟ್ ನಮ್ಮಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶವಾಗಿ ಅವ್ರ ಪರವಾಗಿರ್ತಕ್ಕಂಥ ಅರಣ್ಯಾಧಿಕಾರಿಗಳಿಗೆ ವಿಚಾರವನ್ನ ನಾವು ಮುಟ್ಟಿಸ್ತಾ ಇದೀವಿ. ಈಗ ಮೊದಲನೇದಾಗಿ ನೀವೇನು ಅರಣ್ಯವನ್ನ ಒತ್ತುವರಿ ಮಾಡಿದ್ರಿ ಅಂತೇಳಿ ನೀವು ನಮ್ಗೆ ಆರೋಪವನ್ನ ಮಾಡ್ತಾ ಇದ್ದೀರಿ. ನಾವು ನಿಮ್ಮ ಅರಣ್ಯವನ್ನ ಒತ್ತುವರಿ ಮಾಡಿಲ್ಲ, ನಮ್ಮ ಸಾಗುವಳಿ ಭೂಮಿಯನ್ನ ನೀವು ಆಕ್ರಮಿಸ್ಕೊಂಡಿದ್ದೀರಿ ಅಂತೇಳಿ ನಾವು ಹೇಳ್ತಾ ಇದೀವಿ. ಅದು ಹೇಗೆ ಅಂತೇಳಿ ನೀವು ಕೇಳ್ಬೋದು. ಹಿಂದೆ MYSORE ರಾಜರ ಕಾಲದಲ್ಲಿ ಮತ್ತು ಬ್ರಿಟಿಷ್ ಕಾಲದಲ್ಲಿ ಇಂತಿಷ್ಟು ಅಂತೇಳಿ ರಾಜ್ಯದಲ್ಲಿ ಅರಣ್ಯ ಇತ್ತು, ಇಂತಿಷ್ಟು ಅಂತೇಳಿ ಕೃಷಿ ಭೂಮಿ ಇತ್ತು. ಆ ನಂತರ ಸ್ವಾತಂತ್ರ್ಯ ನಂತರದಲ್ಲಿ ಏನಾಯ್ತು, ಆಳುವಂತ ಸರ್ಕಾರಗಳು ಅವರ ಲಾಭಕ್ಕಾಗಿ ಕಾರ್ಪೊರೇಟ್ ಕಂಪನಿಗಳಿಗೆ, ಯಾವ್ಯಾವ ಖಾಸಗಿ ಕಂಪನಿಗಳಿಗೆ ಗಣಿಗಾರಿಕೆಯನ್ನ ಮಾಡ್ಲಿಕ್ಕೋಸ್ಕರ ಅರಣ್ಯ ಭೂಮಿಯನ್ನ ಅವರಿಗೆ ಒತ್ತು ಇಡ್ತು. ಅದಕ್ಕೆ ಪರ್ಯಾಯವಾಗಿ ಆ ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿದ್ದಂತ ಗೋಮಾಳ, ಉಲ್ಬಾನಿ, ದನಗಳ ಮುಪ್ಪತ್ತು ಈ ರೀತಿಯ ಕೃಷಿಗೆ ಯೋಗ್ಯವಾದಂತ ಕೃಷಿ ಭೂಮಿಯನ್ನ ಅರಣ್ಯ ಇಲಾಖೆಗೆ ವರ್ಗಾವಣೆ ಮಾಡ್ತು. ಈಗ ನೀವು ನಮ್ಗೆ ಯಾಕೆ ಒತ್ತುವರಿ ಮಾಡಬಾರ್ದು ಅಂತೇಳಿ ನೀವು ನಮ್ಮ ಪ್ರಶ್ನೆ ಕೇಳಿದಿರಲ್ಲ, ನೀವು ಅರಣ್ಯ ಅಂತೇಳಿ ನೋಟಿಫಿಕೇಶನ್ ಮಾಡೋದಕ್ಕಿಂತ ಮುಂಚಿತವಾಗಿ ಆ ಕೃಷಿ ಭೂಮಿಯನ್ನ ನಾವು ಸಾಗುವಳಿ ಮಾಡಿದೀವಿ, ಅದ್ರ ನಿಜವಾದ ಒಡೆಯರು ನಾವು. ಹಾಗಾಗಿ ನಮ್ಮನ್ನ ತೆರವುಗೊಳಿಸಬಾರ್ದು ಅಂತೇಳಿ ನಾವು ಉತ್ತರವನ್ನ ನೀಡ್ತೀವಿ. ಅದೇ ರೀತಿಯಾಗಿ ಈಗ ಇನ್ನೊಂದು ಇದಕ್ಕೆ ಸಂಬಂಧಪಟ್ಟಂತೆ ಹೇಳ್ತೀನಿ. ಈಗೇನು ನೀವು ಅರಣ್ಯ, ಇದು ನಮ್ಮ ಅರಣ್ಯವನ್ನ ನೀವು ಆಕ್ರಮಿಸ್ಕೊಂಡಿದ್ದೀರಿ, ಒತ್ತುವರಿ ಮಾಡಿದಿರಿ, ಇದನ್ನ ತೆರವುಗೊಳಿಸಿ ಅಂತೇಳಿ ನೀವೇನು ರೈತರಿಗೆ ಇವಾಗ ರೈತರ ಮೇಲೆ ಕಿರುಕುಳನ್ನ ಕೊಡ್ತಾ, ಸುಮ್ಮೀರಪ್ಪ ಎಲ್ಲ ರೈತರಿಗೆ ಕಿರುಕುಳನ್ನ ಕೊಡ್ತಾ ಇದೀರಿ. ಉದಾಹರಣೆಗೆ ಹೇಳ್ತೀನಿ, ಈ ಚನ್ನಗಿರಿ ತಾಲೂಕಿನ ಯಾವ್ಯಾವ ಗ್ರಾಮದಲ್ಲಿ ಯಾವ್ಯಾವ ಸರ್ವೆ ನಂಬರ್ನಲ್ಲಿ ಯಾವ ಎಷ್ಟು ಎಕರೆ ಅರಣ್ಯ ಭೂಮಿ ನೀವು ನೋಟಿಫಿಕೇಶನ್ ಮಾಡ್ಕೊಂಡಿದ್ದೀರಿ, ಅದು ಯಾವ ಸಮಯದಲ್ಲಿ ಮಾಡ್ಕೊಂಡಿದ್ದೀರಿ, ಅದಕ್ಕಿಂತ ಹಿಂದೆ ಆ ಜಮೀನನ್ನ ಎಷ್ಟು ಜನ ಸಾಗುವಳಿ ಮಾಡ್ತಾ ಇದ್ರು, ಎಷ್ಟು ಜನಕ್ಕೆ ಸಾಗುವಳಿ ಮಂಜೂರಾತಿ ಆಗಿದೆ, ಎಷ್ಟು ಜನಕ್ಕೆ ಸಾಗುವಳಿ ಮಂಜೂರಾತಿ ಆಗದೆ ಇತ್ಯರ್ಥ ಆಗದೆ ಬಾಕಿ ಉಳಿದಿದೆ ಅನ್ನುವಂಥ ದಾಖಲೆಯನ್ನ ದಯಮಾಡಿ ನೀವು ಕಂದಾಯ ಇಲಾಖೆಯಿಂದ ತೆಗೆದುಕೊಳ್ಬೇಕು. ರೈತರ ಹತ್ರ ಯಾವ ದಾಖಲೆಗಳು ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ನಾವು ರೈತರು ನಮ್ಮ ಮನೆ ಈಗ ಪ್ರಕೃತಿಯ ವಿಕೋಪದಿಂದ ಮನೆ ಮಳೆ ಬಂದು ಅಥವಾ ಬೆಂಕಿ ಹತ್ತೋ ಅಥವಾ ಏನಾಗಿ ದಾಖಲೆಗಳು ನಾಶ ಆಗಿರ್ತವೆ. ನೀವು ಕೇಳಿದ ದಾಖಲೆ ನಮ್ಮ ಕೈಲಿ ತಂದು ಕೊಡ್ಲಿಕ್ಕೆ ಆಗಲ್ಲ. ನೀವು ಬೇಕಿದ್ರೆ ಅರಣ್ಯ ಏನು ಕಂದಾಯ ಇಲಾಖೆಯಲ್ಲಿ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ತರಿಸ್ಕೊಡ್ಬೇಕು. ಆಮೇಲೆ ಇನ್ನೊಂದು ನಿಮ್ಗೆ ಮುಖ್ಯವಾದಂತ ವಿಚಾರ, ನಾವ್ ಯಾರು ಕೂಡ ರಾತ್ರೋರಾತ್ರಿಯಾಗಿ ಇದೇ ನಿಮ್ಮ ಅರಣ್ಯ ಅಧಿಕಾರಿಗಳನ್ನ, ಅದರಲ್ಲೂ ಎಲ್ಲರೂ ಅಲ್ಲ, ಕೆಲವು ಭ್ರಷ್ಟ ಅಧಿಕಾರಿಗಳನ್ನ ಬುಕ್ ಮಾಡ್ಕೊಂಡು 10 ಎಕರೆ, 20 ಎಕರೆ, 50 ಎಕರೆ, 100 ಎಕರೆ ಗಟ್ಟಲೆ ಅರಣ್ಯವನ್ನ ಸಹ ನಾವು ಒತ್ತುವರಿ ಮಾಡ್ಕೊಂಡು ನಾವು ಸಹ ಜೀವನ ಮಾಡ್ತಾ ಇಲ್ಲ. ನಮ್ಮ ಹೊಟ್ಟೆಪಾಡಿಗೋಸ್ಕರ, ಅದ್ರ ಜೊತೆಯಲ್ಲಿ ದೇಶಕ್ಕೆ ಅನ್ನ ಹಾಕೋದಕ್ಕೋಸ್ಕರ 1 ಎಕರೆ 2 ಎಕರೆ ಜಮೀನನ್ನ ನಾವು ಸಾಗುವಳಿ ಮಾಡ್ಕೊಂಡು ನಾವು ಜೀವನ ಮಾಡ್ತಿದೀವಿ ಅಷ್ಟೇ. ನೀವು ನಿಜವಾಗ್ಲೂ ಕೂಡ ಒತ್ತುವರಿ ತೆರವುಗೊಳಿಸ್ಬೇಕಾಗಿರೋದು ಯಾರನ್ನ ಗೊತ್ತಾ? ಇದೇ ಈಗ ಏನು ಗಣಿಗಾರಿಕೆಗೆ ಅಂತೇಳಿ ಹಿಂದೆ.